ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದು ಕೂಡ ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆಯ ಪುಸ್ತಕ 24ನೇ ಅಧ್ಯಾಯ 6ರಿಂದ ನಾವು ಓದೋಣ. 6, 7, 8 ವಾಕ್ಯಗಳು. Matthew chapter 24 verses 6, 7 and 8. ಇದಲ್ಲದೆ ಯುದ್ಧಗಳಾಗುವದನ್ನು, ಯುದ್ಧವಾಗುವ ಹಾಗಿದೆ ಎಂಬ ಸುದ್ದಿಗಳನ್ನು ನೀವು ಕೇಳಬೇಕಾಗಿರುವುದು. ಕಳವಳಪಡದಂತೆ ನೋಡಿಕೊಳ್ಳಿರಿ, ಯಾಕಂದರೆ ಹಾಗಾಗುವುದು ಅಗತ್ಯ. ಆದರೂ ಇದು ಇನ್ನೂ ಅಂತ್ಯಕಾಲವಲ್ಲ. ಜನಕ್ಕೆ ವಿರೋಧವಾಗಿ ಜನವು, ರಾಜ್ಯಕ್ಕೆ ವಿರೋಧವಾಗಿ ರಾಜ್ಯವು ಏಳುವವು ಮತ್ತು ಅಲ್ಲಲ್ಲಿ ಬರಗಳು ಬರುವವು, ಭೂಕಂಪಗಳು ಆಗುವವು. ಇವೆಲ್ಲ ನೂತನ ಕಾಲವು ಹುಟ್ಟುವ ಪ್ರಸವ ವೇದನೆಯ ಪ್ರಾರಂಭ. ನೋಡಿ, ಇಲ್ಲಿ ನಾವು ನೋಡುವಾಗ ಯೇಸುಸ್ವಾಮಿ ಶಿಷ್ಯರನ್ನು ಕುರಿತು, ಶಿಷ್ಯರನ್ನು ನೋಡಿ ಹೇಳುತ್ತಾ ಇದ್ದಾರೆ. ಆತನು ಯುಗದ ಸಮಾಪ್ತಿಯಲ್ಲಿ, ಕಡೆ ದಿನಗಳಲ್ಲಿ ಯಾವ ರೀತಿಯಾಗಿ ಕಾಲ ಇರುತ್ತದೆ, ಸಮಯ ಇರುತ್ತದೆ, ನಮ್ಮ ಸುತ್ತಮುತ್ತಲ ಪರಿಸ್ಥಿತಿಗಳು ಇರುತ್ತದೆ ಎಂಬುದಾಗಿ ಶಿಷ್ಯರು ಆ ಒಂದು ಕಟ್ಟಡವನ್ನು, ದೇವಾಲಯದ ಕಟ್ಟಡವನ್ನು ನೋಡಿ ಆಶ್ಚರ್ಯಪಟ್ಟು ಯೇಸುವಿನ ಬಳಿಗೆ ಆ ಕಟ್ಟಡವನ್ನು ಕುರಿತು ಮಾತನಾಡುವಾಗ ಯೇಸುಸ್ವಾಮಿ ಇವೆಲ್ಲ ಕಾರ್ಯಗಳನ್ನು ಹೇಳುತ್ತಾ ಇದ್ದಾರೆ. ಇದಲ್ಲದೆ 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 ಎಂಬುದಾಗಿ ನಾವು ನೋಡಬಹುದು. ಯಾವ ರೀತಿಯಾಗಿ ದೇವರು ಯುದ್ಧಗಳು, ಯುದ್ಧಗಳ ಸುದ್ದಿಗಳು, ಭೂಕಂಪಗಳು, ಬರಗಾಲಗಳು, ಈ ರೀತಿಯಾದ ಕಾರ್ಯ, ರಾಜ್ಯಕ್ಕೆ ವಿರೋಧವಾದ ರಾಜ್ಯ ಎಲ್ಲವೂ ಕಡೆ ದಿನಗಳಲ್ಲಿ ನಡೆಯುತ್ತದೆ. ಆದರೆ ಅದು ಸಮಾಪ್ತಿ ಅಲ್ಲ, ಅದು ಅಂತ್ಯಕಾಲವಲ್ಲ. ಇದೆಲ್ಲ ನಡೆಯಬೇಕಾಗಿರುವುದು ಅಗತ್ಯ. ಇದೆಲ್ಲ ನೋವು ಅಥವಾ ಪ್ರಸವ ವೇದನೆ, the beginning of sorrows ಎಂಬುದಾಗಿ ನೋಡುತ್ತಾ ಇದ್ದೇವೆ. ನಮ್ಮನ್ನು ಒಪ್ಪಿಸಿಕೊಡುವವರು ಕೊಡುತ್ತಾರೆ. ಇದೆಲ್ಲ ನಾವು ಸುತ್ತಮುತ್ತಲು ಈ ರೀತಿಯಾದ ಘಟನೆಗಳನ್ನು ನೋಡುವಾಗ ನಾವು ಯಾವ ರೀತಿಯಾಗಿರಬೇಕು? ನಾವು ಕಳವಳಗೊಳ್ಳಬಾರದು, ಎದೆಗುಂದಿ ಹೋಗಬಾರದು, ಮೋಸ ಹೋಗಬಾರದು. ಮೋಸ ಮಾಡುವ ಕಾರ್ಯಗಳು, ಮೋಸ ಮಾಡುವ ವ್ಯಕ್ತಿಗಳು, ಮೋಸ ಮಾಡಿಸುವವರು, ಸುಳ್ಳು ಹೇಳುವವರು, ಮೋಸ ಮಾಡುವವರು, ಸುಳ್ಳು ಹೇಳುವವರು, ನಮ್ಮನ್ನು ಹಗೆ ಮಾಡುವವರು, ಕೊಲ್ಲುವವರು ಎದ್ದೇಳುತ್ತಾರೆ. ರಾಷ್ಟ್ರಕ್ಕೆ ರಾಷ್ಟ್ರ, ದೇಶಕ್ಕೆ ದೇಶ, ಜನರಿಗೆ ಜನರು ವಿರೋಧವಾಗಿ ಎದ್ದೇಳುವಾಗ ಅಂತ್ಯಕಾಲದ ಆರಂಭ, ಒಂದು ಹೊಸ ಕಾಲದ ಆರಂಭ ಅಥವಾ ವೇದನೆಯ ಆರಂಭ. ನಾವು ಏನು ಮಾಡಬೇಕು ಈ ಸಮಯದಲ್ಲಿ? ಎದೆಗುಂದಿ ಹೋಗದೆ, do not be deceived, do not be troubled. ಇದೆಲ್ಲ ಆಗುವುದು ಅಗತ್ಯವಾಗಿದೆ. ದೇವರ ಬರೋಣದಕ್ಕೆ ಮುಂಚೆ ಇಡೀ ಜಗತ್ತು ಸುವಾರ್ತೆಯಿಂದ ತುಂಬಿಸಲ್ಪಡುತ್ತದೆ. ಆಗ ದೇವರ ಬರೋಣ ಇರುತ್ತದೆ. ಆದರೆ ಇದೆಲ್ಲವೂ ಆರಂಭ.
ಇದನ್ನು ನೋಡುವಾಗ ನಾವು ಯಾವ ರೀತಿಯಾಗಿ ಜಾಗರೂಕರಾಗಿರಬೇಕೆಂಬುದಾಗಿ ದೇವರು ನಮಗೆ ಹೇಳಿಕೊಡುತ್ತಾನೆ. ಕಳೆದ ವಾರ ದೇವರು ಈ ವಾಕ್ಯಗಳನ್ನು ಧ್ಯಾನ ಮಾಡಿಸಲು ನನಗೆ ಸಹಾಯ ಮಾಡಿದರು. ಧ್ಯಾನ ಓದಲು ನನಗೆ ಸಹಾಯ ಮಾಡಿದರು. ಓದುವಾಗ ನಾವು ಏನು, ಯಾವ ರೀತಿ ಇದೇ ಪರಿಸ್ಥಿತಿಯಲ್ಲಿ ಇವತ್ತು ನಾವು ಇದ್ದೇವೆ, ಆದರೆ ನಾವು ಏನು ಹೇಗೆ ಇರಬೇಕು? Do not be deceived, do not be troubled. ಆಮೇಲೆ ನಾವು ಕಡೆಯ ತನಕ ನಿಂತುಕೊಳ್ಳುವವರಾಗಿ ಸ್ಥಿರರಾಗಿರಬೇಕು. ಹಲ್ಲೆಲೂಯ. ಕಡೆಯ ತನಕ ನಿಲ್ಲುವವರೇ ರಕ್ಷಣೆ ಹೊಂದುತ್ತಾರೆ. So endure till the end. End ಬರ್ತಾ ಇದೆ, ಅದನ್ನು ನೋಡಿ ಕುಂದಿ ಹೋಗಬಾರದು, ಬಿಟ್ಟು ಕೊಡಬಾರದು, ನಾವು ಮೋಸ ಹೋಗಬಾರದು. ಮೋಸ ಮಾಡುವ ಕಾರ್ಯಗಳು, ಸುಳ್ಳು ಪ್ರವಾದನೆಗಳು, ಸುಳ್ಳಾದ ಕಾರ್ಯಗಳು ನಡೆಯುವಾಗ ನಾವು ಕಡೆಯ ತನಕ ನಿಲ್ಲುವವರಾಗಿರಿ. ದೇವರು ಇವತ್ತು ನಮಗೆ ಜ್ಞಾಪಕಪಡಿಸುತ್ತಾ ಇದ್ದಾರೆ. ಶಿಷ್ಯರಿಗೆ ಹೇಳಿದ ಅದೇ ಮಾತುಗಳು ನಮಗೆ ನಿಮಗೆ ನೇರವಾಗಿ ಬರುತ್ತಾ ಇದೆ. ಮೋಸ ಹೋಗಬೇಡ್ರಿ, ನಿಮ್ಮ ಎದೆ ಗುಂದಿ ಹೋಗಬೇಡ್ರಿ. ಮೂರನೆಯದಾಗಿ ಕಡೆಯ ತನಕ ನಿಲ್ಲುವವರಾಗಿರ್ರಿ. Endure, hallelujah, be steadfast. ಕಡೆಯ ತನಕ ನಿಲ್ಲಿರಿ, ಆಗ ರಕ್ಷಣೆ ಹೊಂದುವಿರಿ. ಹಾಲೆಲೂಯ. ಓ, ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ದೇವರ ಕೈಗಳಲ್ಲಿ ನಮ್ಮನ್ನು ಒಪ್ಪಿಸಿಕೊಡೋಣವ. ಯುದ್ಧಗಳು ನಡೆಯುತ್ತಾ ಇದೆ, ಏನಾಗುತ್ತದೋ ಏನಾಗುವುದು ಎಂಬುದಾಗಿ ನಮಗೆ ಗೊತ್ತಿಲ್ಲ, ಊಹಿಸಲು ಸಾಧ್ಯವಿಲ್ಲ. ಏನು ಬೇಕಾದರೂ ಆಗಬಹುದು ಪ್ರತಿ ಕ್ಷಣ ಎಂಬುದಾಗಿ ನಾವು ಎದುರು ನೋಡುವಾಗ ಒಂದು ಕಡೆ ಮೋಸಗಾರಿಕೆ, ಸುಳ್ಳು ಎಲ್ಲವೂ ನಡೆಯುತ್ತಾ ಇದೆ. ಒಂದು ಕಡೆ ನೋವು, ಉಪದ್ರವ, ಕೊಲೆ, ಕೊಲ್ಲಲ್ಪಡುವಂತಹ ಕಾರ್ಯಗಳು ನಡೆಯುತ್ತಾ ಇದೆ. ಆದರೆ ದೇವರು ಹೇಳುತ್ತಾ ಇದ್ದಾರೆ, ನೀನು ಕಡೆಯ ತನಕ ನಿಲ್ಲಬೇಕು, ನೀನು ದೃಢವಾಗಿರು, ನೀನು ದೃಢಪಡಿಸಿಕೊ. ನಿನ್ನ ಪ್ರಾರ್ಥನೆಯ ಜೀವಿತ, ನಿನ್ನ ಸತ್ಯವೇದದ ಧ್ಯಾನ, ನಿನ್ನ ಸತ್ಯವೇದದ ವಾಕ್ಯಗಳನ್ನು ಆಧರಿಸಿ ಆಧರಣೆಯಾಗಿಟ್ಟು ನಿನ್ನ ವಾಕ್ಯದ ಮೇಲೆ ನಿಂತುಕೋ, ದೃಢವಾಗಿರು. ವಾಕ್ಯ ನಿನ್ನ ಒಳಗಡೆ ಇರಲಿ, ವಾಕ್ಯ ಬೇರೂರಲಿ. ಏಸಪ್ಪ, ಒಪ್ಪಿಸಿಕೊಡ್ತಾ ಇದ್ದೇವೆ ಸ್ವಾಮಿ. ನಿನ್ನಲ್ಲಿ ಇದ್ದುಕೊಂಡು ನಾವು ಫಲ ಕೊಡುವವರಾಗಿರುವುದಕ್ಕೆ, ಕಡೆಯ ತನಕ ನಿಲ್ಲುವವರಾಗಿ ನಮ್ಮೆಲ್ಲರನ್ನು ಒಪ್ಪಿಸಿಕೊಡುತ್ತಾ ಇದ್ದೇವೆ. ಒಬ್ಬರಾದರೂ ಸೋತು ಹೋಗಬಾರದು, ಒಬ್ಬರಾದರೂ ಮೋಸ ಹೋಗಬಾರದು ಸ್ವಾಮಿ. ಎಲ್ಲರನ್ನು, ನಮ್ಮೆಲ್ಲರನ್ನು, ನಮ್ಮ ದೇಶ, ನಮ್ಮ ರಾಜ್ಯ, ಎಲ್ಲರನ್ನು, ನಮ್ಮ ಏಸಪ್ಪ ಈ ಭೂಮಿ ನಿನ್ನ ಕೈಯಲ್ಲಿ ಎಲ್ಲರನ್ನು ಒಪ್ಪಿಸಿಕೊಡ್ತಾ ಇದ್ದೇವೆ ಏಸಪ್ಪ. ಯುದ್ಧಗಳು ಏಸಪ್ಪ ನಿಮಿತ್ತವಾಗಿ ಏಸಪ್ಪ ಅನೇಕ ಭೂಕಂಪಗಳು, ಬರಗಳು ಸ್ವಾಮಿ. ಈ ಪರಿಸ್ಥಿತಿಯಲ್ಲಿ ನಾವು ನಿನ್ನನ್ನೇ ನೋಡುತ್ತಾ ಇದ್ದೇವೆ, ನಮ್ಮ ಕಣ್ಣುಗಳು ನಿನ್ನನ್ನೇ ನೋಡುತ್ತಾ ಇದೆ ಸ್ವಾಮಿ. ನೀನು ಇದೆಲ್ಲ ನಡಿಬೇಕೆಂಬುದಾಗಿ, ನಡೆಯುವುದು ಅವಶ್ಯ ಎಂಬುದಾಗಿ ಹೇಳಿದ್ದಿ ಸ್ವಾಮಿ. ಇದರ ಪೂರ್ಣ ಅರ್ಥ ಆಳ ನಮಗೆ ಗೊತ್ತಿಲ್ಲದೆ ಹೋದರು, ಇದರ ಆಳ ಅರಿವು ನಮಗಿಲ್ಲದೆ ಹೋದರು ಸ್ವಾಮಿ, ನಾವು ಏನು ಮಾಡಬೇಕು ಅದನ್ನು ಮಾಡುವವರಾಗಿರುವುದಕ್ಕೆ ನಮ್ಮೆಲ್ಲರಿಗೂ ಸಹಾಯ ಮಾಡು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯದ ಪ್ರಕಾರವಾಗಿ ನಾವು ಕಳವಳಗೊಳ್ಳದೆ, ಮೋಸಗೊಳ್ಳದೆ ಇರೋಣ, ಜಾಗರೂಕರಾಗಿರೋಣ, ಪ್ರಾರ್ಥನೆಯಲ್ಲಿ ಜಾಗರೂಕರಾಗಿರೋಣ, ಎಚ್ಚರಿಕೆಯಾಗಿರೋಣ, ಕಡೆಯ ತನಕ ನಿಲ್ಲುವುದಕ್ಕೆ ಸಿದ್ಧರಾಗೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.